ಗಣೇಶನಿಗಾಗಿ ಅರಮನೆಯಂಥ ಮಂಟಪ ನಿರ್ಮಾಣ. ಶಿವಸೇನಾ ಗಣಪತಿ ನೋಡಲು ಬಂದ ಭಕ್ತ ಸಾಗರ. ಆಹಾ, ಈ ದೃಶ್ಯ ನೋಡ್ತಾ ಇದ್ರೆ ಯಾವುದೋ ಅರಮನೆಯಂತೆ ಕಂಗೊಳಿಸುತ್ತೆ ಅಲ್ವಾ? ಎಲ್ಲೆಲ್ಲೂ ಬಣ್ಣ ಬಣ್ಣದ ಬೆಳಕಿನ ಚಿತ್ತಾರ, ಭಕ್ತಿ ಭಾವದಲ್ಲಿ ಕರ ಮುಗಿದು ಬೇಡುತ್ತಿರುವ ಭಕ್ತರು, ವಿವಿಧ ಪೂಜೆ ಪುನಸ್ಕಾರಗಳ ಅರ್ಪಣೆ, ಅಲಂಕೃತ ಗಣಪತಿ ನೋಡೋದೇ ಕಣ್ಣಿಗೆ ಹಬ್ಬ. ಇದು ಮುಧೋಳದಲ್ಲಿ ಕಂಡ ಗಣೇಶ ಹಬ್ಬದ ಸಂಭ್ರಮ. ಈ ಬಾರಿಯಂತೂ ಗಣಪತಿ ಹಬ್ಬ ಜೋರಾಗಿದೆ. ಒಂದಕ್ಕಿಂತ ಒಂದು ಸಮಿತಿಯವರು ವಿಭಿನ್ನವಾಗಿ ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸಿದ್ದಾರೆ, ಮಂಟಪ ನಿರ್ಮಿಸಿದ್ದಾರೆ. ಅದರಲ್ಲೂ ಮುಧೋಳದಲ್ಲಿ ಶಿವಸೇನಾ ಸಂಘಟನೆ ಗಣೇಶನಿಗಾಗಿ ಅರಮನೆಯನ್ನೇ ನಿರ್ಮಿಸಿದ್ದಾರೆ. ವಿದ್ಯುತ್ ದೀಪಗಳ ಅಲಂಕಾರ ಕಣ್ಣು ಕುಕ್ಕುವಂತಿದೆ. ಬೃಹತ್ ಗಾತ್ರದ ಮೂರ್ತಿ ನೋಡಲು ಭಕ್ತ ಸಾಗರ ಹರಿದು ಬರ್ತಿದೆ. ಕೈ ಮುಗಿದು ಪ್ರಾರ್ಥಿಸುವ, ಮೊಬೈಲ್ನಲ್ಲಿ ಗಣಪನ ಚಿತ್ರ ಸೆರೆ ಹಿಡಿಯುವ ದೃಶ್ಯಗಳು ಕಂಡುಬಂತು. ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರು ಭೇಟಿ ನೀಡಿದ್ರು. ವಿಶೇಷ ಪೂಜೆಯನ್ನ ವಿನಾಯಕನಿಗೆ ಅರ್ಪಿಸಿದ್ರು. ಸಂಗಮೇಶ್ ನಿರಾಣಿ ಅವರು ಜತೆಗಿದ್ರು. ಶಿವಸೇನಾ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ನಾನು ನೋಡ್ತಾ ಬಂದಿರುವಂಥದ್ದು ಕಳೆದ ಐವತ್ತು ವರ್ಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಗಣೇಶನ ಒಂದು ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು, ಒಂದು ಉತ್ಸವವನ್ನು ಮಾಡುವಂಥದ್ದು ಎಲ್ಲ ಭಕ್ತಾದಿಗಳು ಅಭಿಮಾನಪೂರ್ವಕವಾಗಿ ಮಾಡ್ತಾರೆ. ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ಮುಧೋಳ ಒಂದು ಮಾದರಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಗಣೇಶ ಚತುರ್ಥಿಯನ್ನು ಇಡೀ ನಮ್ಮ ಕರ್ನಾಟಕ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ನಮ್ಮ ಹಿಂದೂಗಳು, ಇಡೀ ನಮ್ಮ ಭಾರತೀಯರು ಯಾವುದೇ ಜಗತ್ತಿನ ಮೂಲೆ ಇದ್ದರೂ ಸಹಿತ ಇದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಶಿವಸೇನಾ ವತಿಯಿಂದ ಅತ್ಯಂತ ಭವ್ಯವಾಗಿರುವಂಥ ಗಣೇಶನನ್ನು ಒಂದು ಪ್ರತಿಷ್ಠಾಪನೆಯನ್ನು ಮಾಡೋದ್ರ ಮುಖಾಂತರ ಸುತ್ತಮುತ್ತಲಿನವರಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೂ ಸಹಿತ ಇದನ್ನು ನೋಡಿ ಆನಂದ ಪಡುವಂಥ ಒಂದು ಕೆಲಸಗಳನ್ನು ಅವ್ರು ಮಾಡಿದ್ದಾರೆ.
ಕುಟುಂಬ ಸಮೇತ ಭಕ್ತಾದಿಗಳು ಭೇಟಿ ನೀಡಿದ್ರು. ಬಂದ ಭಕ್ತರಿಗೆಲ್ಲ ದೇವರ ಪ್ರಸಾದ ರೂಪದಲ್ಲಿ ಜಿಲೇಬಿ ನೀಡಲಾಗ್ತಿತ್ತು. ಒಟ್ನಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗಣಪತಿ ನೋಡಲು ಭಕ್ತರ ದಂಡೆ ಹರಿದು ಬರ್ತಿದೆ.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.